ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿ ಅತ್ಯಂತ ದೊಡ್ಡ ಘೋಷಣೆಯೊಂದನ್ನು ಮಾಡಿ ಇಡೀ ಭಾರತದ ಕಣ್ಣರಳಿಸಿದ್ದಾರೆ. ಒಂದು ಕಡೆ ಅಮಿತ್ ಶಾ ನಕ್ಸಲ್ ಚಟುವಟಿಕೆಗೆ ತಿಲಾಂಜಲಿ ಹಾಡ್ತಾ ಇರೋ ಬೆನ್ನಲ್ಲೇ ಮುಂದಿನ ಟಾರ್ಗೆಟ್ ಅರ್ಬನ್ ನಕ್ಸಲ್ ಅನ್ನೋದನ್ನ ಘಂಟಾಘೋಷವಾಗಿ ಹೇಳಿದ್ದಾರೆ. ನೇರವಾಗಿ ಇದೆಲ್ಲದಕ್ಕೂ ಕಾಂಗ್ರೆಸ್ ಹೊಣೆ ಅಂತ ಆರೋಪಿಸಿರೋ ಪ್ರಧಾನಿ ಮೋದಿ ಹೇಗೆ ನಗರ ನಕ್ಸಲರನ್ನ ಕಾಂಗ್ರೆಸ್ ಬೆಳೆಸ್ತಾ ಬಂತು, ಅವರಿಗೆ ಎಲ್ಲೆಲ್ಲಿ ಸ್ಥಾನಗಳನ್ನ ನೀಡಿತ್ತು, ಈಗ ಅವರು ಏನು ಮಾಡೋದಕ್ಕೆ ಹೊರಟಿದ್ದಾರೆ, ಇದರಿಂದ ದೇಶಕ್ಕೆ ಯಾವ ರೀತಿಯ ಗಂಡಾಂತರ ಕಾದಿದೆ, ಇದೆಲ್ಲವನ್ನ ವಿವರಿಸ್ತಾ ಹೋಗ್ತಾರೆ. ಹಾಗೆ ಇದಕ್ಕೆ ಆದಷ್ಟು ಬೇಗ ಫುಲ್ ಸ್ಟಾಪ್ ಇಡ್ತೀವಿ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಜನರ ಮಧ್ಯೆ ನಿಂತು ಜನರಿಗೂ ಗೊತ್ತಾಗದ ಹಾಗೆ ಯುದ್ಧವನ್ನ ಮಾಡುವವರನ್ನ ಸದೆ ಬಡಿಯೋದು ಗ್ಯಾರಂಟಿ ಆಗ್ತಾ ಇದೆ. ಹಾಗಿದ್ರೆ ಈ ನಗರ ನಕ್ಸಲರು ಯಾರು, ಅವರು ಎಂತ ಕೆಲಸ ಮಾಡ್ತಾರೆ, ಅವರನ್ನ ದಮನ ಮಾಡದೇ ಇದ್ರೆ ದೇಶಕ್ಕೆ ಉಂಟಾಗೋ ಅಪಾಯ ಏನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎಪ್ಪತ್ತು ವರ್ಷಗಳ ಕಾಲ ಒಂದು ರಾಜಕೀಯ ಪಕ್ಷ, ಅದರಲ್ಲೂ ಒಂದು ಕುಟುಂಬ ಇಡೀ ದೇಶವನ್ನ ಆಳಿತು ಅನ್ನೋದು ತಮಾಷೆ ಮಾತಲ್ಲ. ಭಾರತದಲ್ಲಿ ಹೇಳಿದ್ದನ್ನ ಕೇಳಿಕೊಂಡು ಬಿದ್ದಿರೋ ಮೂರ್ಖರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಇರಬಹುದು, ಆದ್ರೆ ಕೋಟಿ ಕೋಟಿ ಜನರಿರೋ ಭಾರತದಲ್ಲಿ ಎಲ್ಲರನ್ನ ಬಗ್ಗು ಬಡಿಯೋದು ಸುಲಭ ಅಲ್ಲ ಅನ್ನೋದು ಕೂಡ ಆಳಿದವರಿಗೂ ಚೆನ್ನಾಗಿ ಗೊತ್ತಿತ್ತು. ಇದನ್ನ ನಿಯಂತ್ರಿಸಬೇಕು ಅಂದ್ರೆ ಸೈದ್ಧಾಂತಿಕವಾಗಿ ಭಾರತೀಯರನ್ನ ದಾರಿ ತಪ್ಪಿಸೋದು ಅಥವಾ ವಿಭಜಿಸೋದು, ಆ ವಿಭಜನೆಗೆ ಒತ್ತು ಕೊಡೋದಕ್ಕೆ ಒಂದು ಎಕೋಸಿಸ್ಟಮ್ ಬೇಕಿತ್ತು. ಆಗಲೇ ಈ ನಗರ ನಕ್ಸಲರನ್ನ ಬೆಳೆಸೋ ಕೆಲಸ ಆಗಿದ್ದು ಅನ್ನೋದನ್ನ ಇತಿಹಾಸ ಹೇಳುತ್ತೆ. ಗಡಿಯಲ್ಲಿ ನಿಂತಿರೋ ವೈರಿಗಳನ್ನ ಗುಂಡಿಟ್ಟು ಕೊಲ್ಲಬಹುದು, ಆದ್ರೆ ಜನರ ಮಧ್ಯೆ ಇರೋ ಈ ಬಂದೂಕು ರಹಿತ ದ್ರೋಹಿಗಳನ್ನ ಇಲ್ಲಿಯ ತನಕ ಏನೂ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ ಅನ್ನೋದನ್ನ ಮೋದಿ ಹೇಳಿದ್ದಾರೆ. ಮೊದಲಿಗೆ ಮೋದಿ ಹೇಳಿದ್ದನ್ನ ಹೇಳಿ ನಂತರ ಹೆಚ್ಚಿನ ವಿವರಣೆಗಳನ್ನ ನೀಡ್ತಾ ಹೋಗ್ತೀವಿ. ಕಾರ್ಯಕ್ರಮವೊಂದರಲ್ಲಿ ಭಾಷಣದ ವೇಳೆ ನಗರ ನಕ್ಸಲರ ವಿಚಾರದ ಕುರಿತು ಮಾತಾಡೋ ಮೋದಿ ಇವರಿಗೆ ಅಂತ್ಯ ಹಾಡೋ ಕಾಲ ಬಂದಿದೆ ಅಂತ ಹೇಳಿದ್ದಾರೆ. ಒಂದು ಕಡೆ ನಕ್ಸಲ್ ಚಟುವಟಿಕೆಗಳು ಕ್ಲೈಮ್ಯಾಕ್ಸ್ ಹಂತದಲ್ಲಿದ್ದು ಮುಂದಿನ ತಯಾರಿ ನಗರ ನಕ್ಸಲರು ಅನ್ನೋದನ್ನ ಮೋದಿ ಘೋಷಣೆ ಮಾಡಿದ್ದಾರೆ. ಇದೆಲ್ಲ ಅವಾಂತರ ಆಗಿರೋದು ಕಾಂಗ್ರೆಸ್ನಿಂದ ಅಂತ ದೂರಿರೋ ಮೋದಿ ಒಂದು ಕಡೆ ಮಾವೋ ಚಟುವಟಿಕೆಗಳನ್ನ ಬೆಳೆಸಿದ್ರು, ಇನ್ನೊಂದು ಕಡೆ ನಗರ ನಕ್ಸಲರನ್ನು ಕೂಡ ಬೆಳೆಸಿದ್ರು. ಬಹಳ ಜವಾಬ್ದಾರಿಯಿಂದಲೇ ಈ ಮಾತನ್ನ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಬೆಳೆಸಿರೋ ನಗರ ನಕ್ಸಲರು ಈಗ ಕಾಂಗ್ರೆಸ್ ಅನ್ನ ಮುಸ್ಲಿಂ ಲೀಗ್ ಹಾಗೂ ಮಾವೋ ಕಾಂಗ್ರೆಸ್ ಆಗಿ ಮಾಡಿಬಿಟ್ಟಿದ್ದಾರೆ. ಇವರು ದಿನ ಕಳೆದಂತೆ ದೇಶದ ಭದ್ರತೆಗೆ ಹಾಗೂ ದೇಶದ ಐಕ್ಯತೆಗೆ ದೊಡ್ಡ ಸಮಸ್ಯೆ ಆಗ್ತಾ ಇದ್ದಾರೆ. ಇವರನ್ನ ಸದೆಬಡಿಯದೆ ಬೇರೆ ದಾರಿ ಇಲ್ಲ ಅನ್ನೋದನ್ನ ಪ್ರಧಾನಿ ಮೋದಿ ಹೇಳಿದ್ದಾರೆ. ಅಂದಹಾಗೆ ಇದೇ ವೇಳೆ ಕಾಂಗ್ರೆಸ್ ನಗರ ನಕ್ಸಲರನ್ನ ಸ್ಥಾಪಿಸೋದರ ಜೊತೆಗೆ ಅವರನ್ನ ಹೇಗೆ ಪೋಷಿಸಿಕೊಂಡು ಬಂದಿದೆ ಅನ್ನೋದನ್ನು ಕೂಡ ಮೋದಿ ಬಿಚ್ಚಿಡ್ತಾ ಹೋಗ್ತಾರೆ. ಕಾಂಗ್ರೆಸ್ ತನ್ನ ಅವಧಿಯಲ್ಲಿ ಇಂಥ ಚಟುವಟಿಕೆ ಮಾಡುವವರಿಗೆ ದೊಡ್ಡ ದೊಡ್ಡ ಪೋಸ್ಟ್ಗಳನ್ನ ನೀಡೋದು, ಪ್ರಶಸ್ತಿಗಳನ್ನ ನೀಡೋದರ ಜೊತೆಗೆ ಪ್ರಾಶಸ್ತ್ಯವನ್ನು ನೀಡಿರೋದ್ರಿಂದ ಇವರೆಲ್ಲ ಗಾಢವಾಗಿ ಬೇರೂರಿದ್ದಾರೆ ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಗುಲಾಂ ನಬಿ ಆಜಾದ್, ಶಶಿ ತರೂರ್ ಸೇರಿ ಹಲವರು ಉಪಸ್ಥಿತರಿದ್ದರು. ಇವರೆಲ್ಲರ ಸಮ್ಮುಖದಲ್ಲೇ ಮುಂದಿನ ಮಿಷನ್ ಯಾವುದು ಅನ್ನೋದನ್ನ ಮೋದಿ ಹೇಳ್ತಾ ಹೋಗ್ತಾರೆ. ಅಂದಹಾಗೆ ಈ ನಗರ ನಕ್ಸಲರಿಗೂ ಭಯೋತ್ಪಾದನೆಗೂ ಅಕ್ರಮ ಬಾಂಗ್ಲಾ ವಲಸಿಗರಿಗೂ ದೇಶದ ರಕ್ಷಣೆಗೂ ಭಾರತದ ಸಂಸ್ಕೃತಿಗೂ ಯುವ ಪೀಳಿಗೆಗೂ ಒಂದಕ್ಕೊಂದು ಲಿಂಕ್ ಇದೆ.
ಇದೆಲ್ಲ ರಿವೀಲ್ ಆಗ್ಬೇಕು ಅಂದ್ರೆ ಮೊದಲಿಗೆ ಈ ನಗರ ನಕ್ಸಲರು ಅಂದ್ರೆ ಯಾರು, ಹೇಗಿರ್ತಾರೆ, ಅವರ ನಿಲುವುಗಳು ಹೇಗಿರುತ್ತೆ, ಯಾವ ಸಂದರ್ಭದಲ್ಲಿ ಅವರು ಜನರ ಕಣ್ಣಿಗೆ ಕಾಣಿಸ್ತಾರೆ ಅನ್ನೋದನ್ನ ಹೇಳ್ಬೇಕಾಗತ್ತೆ. ಪ್ರಧಾನಿ ಮೋದಿ ಹೇಳಿರೋ ಹಾಗೆ ಇವರನ್ನ ಹುಟ್ಟು ಹಾಕಿದ ಉದ್ದೇಶವೇ ಕಾಂಗ್ರೆಸ್ ರಾಜಕೀಯವನ್ನ ಸೇಫ್ ಮಾಡಿಕೊಳ್ಳೋದಕ್ಕೆ. ಆದ್ರಿಂದ ಕೈ ನಾಯಕರು ನೇರವಾಗಿ ಹೇಳಲಾಗದ ಅಥವಾ ಅಗತ್ಯವಾಗಿ ಹೇಳಬೇಕಾದ ವಿಚಾರಗಳಲ್ಲಿ ಇವರ ಭಾಗವಹಿಸುವಿಕೆ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಮೊದಲಿಗೆ ಟಾರ್ಗೆಟ್ ಭಾರತ. ನೇರವಾಗಿ ಬಂದು ಭಾರತದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಇಲ್ಲಿಯ ಅನ್ನ ತಿನ್ನುವ ನಿಯತ್ತಿರುವವರಿಗೆ ಕೋಪ ಬರುತ್ತೆ, ರೊಚ್ಚಿಗೇಳ್ತಾರೆ. ಆದ್ರಿಂದ ಇವರು ನೇರವಾಗಿ ಭಾರತದ ಬಗ್ಗೆ ಮಾತಾಡೋದಿಲ್ಲ, ಸನ್ನಿವೇಶಗಳನ್ನ ನೋಡಿಕೊಂಡು ಮುನ್ನೆಲೆಗೆ ಬರ್ತಾರೆ. ಉದಾಹರಣೆಗೆ ಈಗ ಪಾಕಿಸ್ತಾನ ಭಾರತಕ್ಕೆ ಉಗ್ರರನ್ನ ಬಿಟ್ಟು ಅಮಾಯಕರ ಸಾವಿಗೆ ಕಾರಣವಾಗಿದೆ. ಈಗ ಭಾರತ ಸರ್ಕಾರ ಅವರ ಮೇಲೆ ಪ್ರತೀಕಾರ ತೀರಿಸ್ಕೊಂಡಿದೆ ಅಂತ ಇಟ್ಕೊಳ್ಳಿ, ಆಗ ಇವರು ಆಕ್ಟಿವ್ ಆಗ್ತಾರೆ. ಭಯೋತ್ಪಾದನೆಗೆ ಧರ್ಮ ಇಲ್ಲ, ನಿಮ್ಮ ಸೇಡಿನ ಆಟಕ್ಕೆ ಪಾಕಿಸ್ತಾನದ ಅಮಾಯಕರು ಬಲಿಯಾಗಬೇಕಾ ಅನ್ನೋ ರೀತಿಯ ಸಂದೇಶಗಳನ್ನ ಹರಡಿಸೋ ಕೆಲಸ ಮಾಡ್ತಾರೆ. ಅದರ ಬೆನ್ನಲ್ಲೇ ಭಾರತೀಯ ಸೇನೆ ಬಗ್ಗೆ ನೇರವಾಗಿ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರಿಂದ ಬಂದೂಕಿನ ಗುಂಡಿಗೇನು ಗೊತ್ತು ಜೀವದ ಬೆಲೆ ಅಂತ ಪರೋಕ್ಷವಾಗಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬೇಡಿ ಅಂತಾರೆ. ಜೊತೆಗೆ ಇದೇ ರೀತಿಯ ಮನ ಕಲುಕುವ ಕವನ, ಕವಿತೆ, ಕಾರ್ಟೂನ್ ಬರೆದು ಎಲ್ಲಾ ಕಡೆ ಹರಿಬಿಟ್ಟು ಏನೂ ಗೊತ್ತಿಲ್ಲದ ಅಮಾಯಕ ಜನರಿಗೆ ಎಮೋಷನಲ್ ಆಗಿ ಆಕರ್ಷಿಸೋ ಕೆಲಸವನ್ನ ಮಾಡ್ತಾರೆ. ಇತ್ತೀಚೆಗೆ ನಡೆದ ಘಟನೆಯನ್ನ ನೆನಪಿಸಿ ಹೇಳೋದಾದ್ರೆ, ಪಹಲ್ಗಾಮ್ ಉಗ್ರ ದಾಳಿಗೆ ಕಾರಣವಾದ ಪಾಕಿಸ್ತಾನಕ್ಕೆ ನೀರು ಬಂದ್ ಮಾಡೋ ಮೂಲಕ ಕೇಂದ್ರ ಸರ್ಕಾರ ಪಾಠ ಕಲಿಸಿದೆ. ಇದರಿಂದ ಪಾಕಿಸ್ತಾನಕ್ಕೆ ಕಷ್ಟ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಪಶ್ಚಿಮ ಬಂಗಾಳ ಸೇರಿ ಹಲವು ಕಡೆಗಳಲ್ಲಿ ಕಮ್ಯುನಿಸ್ಟ್ ಬಾವುಟಗಳ ಜೊತೆಗೆ ಹೋರಾಟ ನಡೆದಿದೆ. ಯಾವ ಕಾರಣಕ್ಕೆ ಹೋರಾಟ ಅಂದ್ರೆ ಪಾಕಿಸ್ತಾನಕ್ಕೆ ನೀರು ಬಿಡಬೇಕು ಅಂತ. ಅಲ್ಲಿಯ ಅಮಾಯಕರಿಗೆ ತೊಂದರೆ ಕೊಡಬಾರದು, ಈ ರೀತಿ ದ್ವೇಷ ರಾಜಕಾರಣ ಮಾಡಬಾರದು, ಪಾಕಿಸ್ತಾನಕ್ಕೆ ನೀರು ತಪ್ಪಿಸಿದವರಿಗೆ ಧಿಕ್ಕಾರ ಇರಲಿ ಅಂತ ಹೋರಾಟ ಮಾಡ್ತಾರೆ. ಇದನ್ನ ನೀವು ಗೂಗಲ್ನಲ್ಲಿ ಚೆಕ್ ಮಾಡಿದ್ರೆ ಕೂಡ ಸಿಗುತ್ತೆ. ಆದ್ರೆ ಅದೇ ಉಗ್ರರಿಂದ ಭಾರತೀಯ ಅಮಾಯಕರು ಹತ್ಯೆಗೊಳಗಾದಾಗ ಇವರು ಯಾರೂ ಮಾತಾಡೋದಿಲ್ಲ, ಸೈಲೆಂಟ್ ಮೋಡ್ ನಲ್ಲಿ ಇರ್ತಾರೆ. ಸಂದರ್ಭ ನೋಡಿಕೊಂಡು ಮೆಲ್ಲಗೆ ಮುನ್ನೆಲೆಗೆ ಬಂದು ವಿಚಾರಗಳನ್ನ ಹರಡಿಸಿ ಹೋಗ್ತಾರೆ. ಇವರ ಎರಡನೇ ಉದ್ದೇಶ ಹಿಂದುತ್ವ ನಾಶ. ಇದರಲ್ಲಿ ಯಾವುದೇ ಭಯ ಸಂಕೋಚ ಇರೋದಿಲ್ಲ. ಯಾಕಂದ್ರೆ ಭಾರತದಲ್ಲಿ ಯಾವ್ದಾದ್ರೂ ಜಾತಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಮಾತ್ರ ಬೆಂಕಿ ಹೊತ್ತಿ ಉರಿಯುತ್ತೆ. ಆದ್ರೆ ಎಲ್ಲಾ ಜಾತಿಗಳನ್ನ ಸೇರಿಸಿ ಹಿಂದೂಗಳು ಸರಿಯಿಲ್ಲ ಅಂದ್ರು ಅಥವಾ ಎಷ್ಟೇ ಕೆಟ್ಟ ಪದ ಬಳಸಿದ್ರು ಹಿಂದೂಗಳು ಸುಮ್ಮನಿರೋ ಕಾರಣ ಈ ವಿಚಾರದಲ್ಲಿ ಅವರಿಗೆ ಅಪಾರ ಧೈರ್ಯ ಇರುತ್ತೆ. ನೇರವಾಗಿ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ಮತ್ತೆ ಇಲ್ಲೂ ಕೂಡ ಸಂದರ್ಭಗಳನ್ನ ನೋಡಿಕೊಂಡು ಬರ್ತಾರೆ. ಉದಾಹರಣೆಗೆ ಎರಡು ಧರ್ಮಗಳ ನಡುವೆ ಸಮಸ್ಯೆ ಆಗಿದೆ ಅನ್ನೋ ಸುದ್ದಿ ಬರುತ್ತೆ ಅನ್ಕೊಳ್ಳಿ, ಅಲ್ಲಿ ಯಾವ ಧರ್ಮದ ಕಡೆಯಿಂದ ತಪ್ಪಾಗಿದೆ ಅನ್ನೋದನ್ನ ಮೊದಲು ಗಮನಿಸ್ತಾರೆ. ಒಂದು ವೇಳೆ ತಪ್ಪಿತಸ್ಥರ ಸ್ಥಾನದಲ್ಲಿ ಹಿಂದೂಗಳು ಇದ್ರು ಅನ್ನೋದು ಕನ್ಫರ್ಮ್ ಆದ್ರೆ ಕವನ, ಕವಿತೆ, ಕಾರ್ಟೂನ್ಗಳ ಮೂಲಕ ಹಿಂದೂಗಳಿಗೆ ಬುದ್ಧಿ ಹೇಳ್ತಾರೆ, ಚೀಮಾರಿ ಹಾಕ್ತಾರೆ. ಒಂದು ವೇಳೆ ತಪ್ಪಿತಸ್ಥರ ಸ್ಥಾನದಲ್ಲಿ ಇತರೆ ಧರ್ಮೀಯರಿದ್ರೆ ಇವರೆಲ್ಲ not reachable ಆಗ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಸಂದರ್ಭದಲ್ಲಿ ಇವರು ಕೈಗೆ ಸಿಗೋದಿಲ್ಲ. ಹಾಗೆ ಟಾರ್ಗೆಟ್ ದೇವಸ್ಥಾನ, ಟಾರ್ಗೆಟ್ ಹಿಂದೂ ಹಬ್ಬಗಳು ಸೇರಿ ಹಲವು ಪ್ರಮುಖ ಜವಾಬ್ದಾರಿಗಳು ಇವರ ಸುಪರ್ದಿಯಲ್ಲೇ ಇರುತ್ತೆ. ಇವರ ಮತ್ತೊಂದು ಭಯಾನಕ ಟಾರ್ಗೆಟ್ ಯುವ ಸಮೂಹ.
ಮನೆಯಲ್ಲಿ ಕಟ್ಟುನಿಟ್ಟಾಗಿ ಬೆಳೆದು ಸ್ವಲ್ಪ ಸ್ವತಂತ್ರ ಬೇಕು ಅಂತ ಬಯಸೋ ಯುವಕರು, ಅದರಲ್ಲೂ ಯುವತಿಯರೇ ಇವರ ಪ್ರಮುಖ ಟಾರ್ಗೆಟ್ ಅಂತ ಜನ ಹೇಳ್ತಾರೆ. ಸಾಮಾನ್ಯ ಮನುಷ್ಯರ ಪ್ರಕಾರ ಮಹಿಳಾ ಸಬಲೀಕರಣ ಅಂದ್ರೆ ಎಲ್ಲಾ ಕಾರ್ಯಕ್ಷೇತ್ರಗಳಲ್ಲೂ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಮಹಿಳೆಯರಿಗೂ ಸಾಧಿಸುವ ವಾತಾವರಣವನ್ನ ಕಲ್ಪಿಸೋದು. ಆದ್ರೆ ಇವರ ಪ್ರಕಾರ ಮಹಿಳಾ ಸ್ವಾತಂತ್ರ್ಯ ಅಂದ್ರೆ ಮಹಿಳೆಯರು ಕುಡಿತ, ಧೂಮಪಾನ, ಮಾದಕ ವಸ್ತುಗಳು ಸೇರಿ ಇನ್ನಿತರ ಇಲ್ಲೀಗಲ್ ಆಕ್ಟಿವಿಟಿಗಳಲ್ಲಿ ಭಾಗವಹಿಸುವುದೇ ಮಹಿಳಾ ಸ್ವಾತಂತ್ರ್ಯ. ಅದರಿಂದ ಮಹಿಳಾ ಸ್ವಾತಂತ್ರ್ಯ ಅಂದ್ರೆ ಹೀಗೇ ಇರುತ್ತೆ ಅಂತ ಅದನ್ನೇ ಹೈಲೈಟ್ ಮಾಡೋ ವಾತಾವರಣವನ್ನ ಕಲ್ಪಿಸಿ ಕೊಡ್ತಾರೆ. ನಂತರ ಇದಕ್ಕೆ ಒಳಗಾಗುವ ಯುವಕ ಯುವತಿಯರು ಹಂತ ಹಂತವಾಗಿ ದೇಶದ ವಿರುದ್ಧ, ಧರ್ಮದ ವಿರುದ್ಧ, ಸೇನೆಯ ವಿರುದ್ಧ ಮಾತಾಡ್ತಾ ಅದೇ ದಾರಿಯಲ್ಲಿ ಮುಂದಕ್ಕೆ ಹೋಗ್ತಾರೆ. ಕೆಲವೊಂದು ಸಲ ಉಗ್ರಗಾಮಿಗಳಿಗೆ ಗಲ್ಲು ಶಿಕ್ಷೆ ಕೊಡಬಾರದು ಅಂತ ಬೀದಿಗೆ ಬಂದು ಕಣ್ಣೀರು ಹಾಕಿ ಗೋಗರೆದ ಅಪರೂಪದ ಉದಾಹರಣೆಗಳು ಕೂಡ ಭಾರತದಲ್ಲಿ ಸಿಗುತ್ತೆ. ಹಾಗಿದ್ರೆ ಇವರೆಲ್ಲ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡ್ಬೋದು. ಇವರು ಕೂಡ ಮನುಷ್ಯರ ಹಾಗೆ ಇರ್ತಾರೆ, ನಮ್ಮ ನಿಮ್ಮ ಮಧ್ಯೆಯೇ ಇರ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಅಪ್ಪಟ ಭಾರತೀಯ ನಾರಿಯಂತೆ ವೇಷಭೂಷಣ ಧರಿಸಿ ಭಾರತವನ್ನ, ಹಿಂದೂ ಧರ್ಮವನ್ನ ವಿರೋಧಿಸುವ ಹೇಳಿಕೆ ಕೊಡ್ತಾರೆ. ನಮ್ಮ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇಡೋ ಹಣೆಬೊಟ್ಟಿಗಿಂತ ಎಕ್ಸ್ಟ್ರಾ ಲಾರ್ಜ್ ಸೈಜ್ ನಲ್ಲಿ ಹಣೆಬೊಟ್ಟನ್ನ ಇಟ್ಟು ಒಂದು ರೀತಿಯ ಹೇರ್ ಸ್ಟೈಲ್ಗಳಲ್ಲೂ ಇವರು ಕಾಣಿಸ್ಕೊಳ್ತಾರೆ. ಈ ಮೇಲ್ಕಂಡ ಗುಣಲಕ್ಷಣ ಯಾರಲ್ಲಿ ಕಾಣಿಸುತ್ತೋ ಅವರೆಲ್ಲ ಇದೇ ಕ್ಯಾಟಗರಿಗೆ ಬರ್ತಾರೆ ಅನ್ನೋದು ಜನಾಭಿಪ್ರಾಯ. ಇನ್ನು ಕೆಲವರು ಮೋದಿಯನ್ನ ಪ್ರಶ್ನಿಸಿದ್ರೆ ದೇಶದ್ರೋಹ ಅಲ್ವಾ ಅಂತ ಕೇಳ್ತಾರೆ. ವಾಸ್ತವ ಇದಲ್ಲ. ಮೋದಿಯನ್ನ ಪ್ರಶ್ನಿಸಬಾರದು ಅಥವಾ ಬಿಜೆಪಿಯನ್ನ ಬಿಟ್ಟು ಬೇರೆ ಯಾವ ಪಕ್ಷವನ್ನು ಬೆಂಬಲಿಸಬಾರದು ಅಂತ ಯಾವ ನಿಯಮವೂ ಇಲ್ಲ. ಅವರವರ ಆಲೋಚನೆಗೆ ತಕ್ಕಂತೆ ನಿರ್ಧರಿಸೋದಕ್ಕೆ ಭಾರತದಲ್ಲಿ ಅವಕಾಶ ಖಂಡಿತ ಇದೆ. ಪ್ರಶ್ನೆ ಕೇಳುವುದು ತಪ್ಪಲ್ಲ, ವಿರೋಧಿಸೋದು ತಪ್ಪಲ್ಲ. ವ್ಯಕ್ತಿಯನ್ನ ವಿರೋಧಿಸೋ ನೆಪದಲ್ಲಿ ದೇಶವನ್ನ, ವಿಚಾರವನ್ನ ವಿರೋಧಿಸೋ ನೆಪದಲ್ಲಿ ಧರ್ಮ ಹಾಗೂ ಸಂಸ್ಕೃತಿಯನ್ನ ವಿರೋಧಿಸ್ತಾರಲ್ವಾ, ಅವರು ಮಾತ್ರ ಈ ಕ್ಯಾಟಗರಿಗೆ ಬರ್ತಾರೆ ಅನ್ನೋದು ವಿವಿಧ ಕಡೆಗಳಲ್ಲಿ ಉಲ್ಲೇಖ ಆಗಿರೋ ಮಾಹಿತಿ. ಇಷ್ಟೆಲ್ಲ ಹೇಳಿದ್ಮೇಲೆ ಒಂದು ವಿಷಯವನ್ನ ಗಮನದಲ್ಲಿಟ್ಟು ಕೇಳಿಸ್ಕೊಳ್ಳಿ. ಧರ್ಮ ಯಾವುದೇ ಇರಲಿ, ಜಾತಿ ಯಾವುದೇ ಇರಲಿ, ವಿಚಾರಗಳು ಆಲೋಚಿಸೋ ರೀತಿಯಲ್ಲಿ ವಿಭಿನ್ನತೆ ಇರೋದು ಖಂಡಿತ ತಪ್ಪಲ್ಲ. ಆದ್ರೆ ಎಲ್ಲರಿಗೂ ದೇಶ ಒಂದೇ ಅನ್ನೋದು ನೆನಪಿರ್ಬೇಕು. ಯಾರನ್ನೋ ವಿರೋಧಿಸೋ ಭರದಲ್ಲಿ ದೇಶವನ್ನ ವಿರೋಧಿಸೋ ಪ್ರಯತ್ನಗಳು ನಡೆದರೆ ಅವರನ್ನ ಎಲ್ಲಿ ಇಡಬೇಕೋ ಆ ಕೆಲಸಕ್ಕೆ ಮೋದಿ ಸರ್ಕಾರ ಕೈ ಹಾಕಿದಂತೆ ಕಾಣಿಸ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.